ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈಗಾಗಲೇ ಬಜೆಟ್ಗೆ ಸಂಬಂಧಪಟ್ಟಂತ ಟಾಪ್ ಸುದ್ದಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಬಜೆಟ್ನ ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ಗಳು ಏನೇನಿದ್ದಾವೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈಗಿನ ಈ ವಿಡಿಯೋದಲ್ಲಿ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಇವತ್ತು ಸುದ್ದಿಯಲ್ಲಿದ್ದಂತ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಎಸ್ಪೆಷಲಿ ಸುದ್ದಿಯಲ್ಲಿದ್ದಂತ ಷೇರುಗಳು ಅಂತಂದ್ರೆ ಬಜೆಟ್ನ ಕಾರಣಕ್ಕೆ ಈ ಸ್ಟಾಕ್ಗಳು ಸುದ್ದಿಯಲ್ಲಿರಲಿಲ್ಲ, ಆ ಕಂಪನಿಗಳಿಗೆ ಆದಂತ ಇಂಡಿವಿಜುವಲ್ ನ್ಯೂಸ್ ಗಳಿಗೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿದ್ದಂತ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋಗಳಲ್ಲಿ ಬಜೆಟ್ ರಿಲೇಟೆಡ್ ಸ್ಟಾಕ್ಗಳು ಹಾಗೆ ಅವುಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಅವುಗಳಿಗೆ ಬೆನಿಫಿಟ್ ಅನ್ನು ಕೊಡಬಹುದು ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡಬಹುದು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಇಂಡಿವಿಜುವಲ್ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿದ್ದಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿಯಲ್ಲಿ ನೋಡಬಹುದು 30 ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಥವಾ 0.12%. ಹಾಗೆ ಸ್ಟೀಪ್ ಡೌನ್ ಫಾಲ್ ಆಯಿತು, ನಂತರ ಒಳ್ಳೆ ರಿಕವರಿ ಕೂಡ ಆಯಿತು ಮಾರ್ಕೆಟ್ ಅಲ್ಲಿ. ಸೊ ಬಜೆಟ್ಗೆ ಮುಂಚೆ ಓಪನಿಂಗ್ ಚೆನ್ನಾಗಿ ಆಯಿತು, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. 11 ಗಂಟೆಗೆ ಬಜೆಟ್ ಶುರುವಾಯಿತು, ನಂತರ ಒಂದು ಸ್ವಲ್ಪ ಅಪ್ ಮೂವ್ ಕಂಡು ಬಂತು, ಮತ್ತೆ ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಬಂತು. ಒಂದು ಅನೌನ್ಸ್ಮೆಂಟ್ ಬಂತು, ಎಸ್ಪೆಷಲಿ LTCG STCG ಬಗ್ಗೆ. ಇಮಿಡಿಯೇಟ್ಲಿ ನೋಡಬಹುದು ಮಾರ್ಕೆಟ್ ಅಲ್ಲಿ 326 ಪಾಯಿಂಟ್ಸ್ ಅಥವಾ 1.34% ಡೌನ್ ಫಾಲ್ ಕಂಡು ಬಂತು ನಿಫ್ಟಿಯಲ್ಲಿ. ಸೊ ನಂತರ ಸ್ಲೋ ಆಗಿ ರಿಕವರಿ ಕೂಡ ಕಂಡು ಬಂತು. ಇನ್ ಕೇಸ್ ನಾವು ಇವತ್ತಿನ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು 335 ಪಾಯಿಂಟ್ಸ್ ಅಥವಾ 1.39% ರಿಕವರಿ ಕಂಡು ಬಂದಿದೆ. ಸಾಲಿಡ್ ರಿಕವರಿ ಅಂತಾನೆ ಹೇಳ್ಬೋದು ಇವತ್ತಿನ ಡೌನ್ ಫಾಲ್ ನ ನಂತರ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಖಂಡಿತ ಇನ್ವೆಸ್ಟರ್ ಪಾಯಿಂಟ್ ಆಫ್ ವ್ಯೂ ಹಾಗೆ as a tax payer point of view ನಲ್ಲಿ ಕೆಲವೊಂದು ಡಿಸಪಾಯಿಂಟ್ಮೆಂಟ್ಗಳು ಬಜೆಟ್ ಅಲ್ಲಿ ಇವತ್ತು ಕಂಡು ಬಂದಿದ್ದಾವೆ. LTCG STCG ಜಾಸ್ತಿ ಮಾಡೋದಾಗ್ಬೋದು, ನಂತರ ಟ್ಯಾಕ್ಸ್ ಸ್ಲ್ಯಾಬ್ಸ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗ್ಬೋದು, ಇವುಗಳು ನೆಗೆಟಿವ್. ಆದ್ರೆ as a long term perspective ಅಲ್ಲಿ, ಎಕನಾಮಿಕ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಇದು ಒಳ್ಳೆ ಬಜೆಟ್. ಹಾಗಾಗಿನೇ ಮಾರ್ಕೆಟ್ ಅಲ್ಲಿ ಈ ರೀತಿ ಸಾಲಿಡ್ ರಿಕವರಿ ಕಂಡು ಬಂದಿರೋದು. ಇಲ್ಲ ಅಂದಿದ್ರೆ ಖಂಡಿತ ಈ ರೀತಿ ರಿಕವರಿ ಕಂಡು ಬರ್ತಾ ಇರಲಿಲ್ಲ. ಯಾಕಂತಂದ್ರೆ ಸರ್ಕಾರ ಗ್ರೋತ್ ಕಡೆನೆ ಕಾನ್ಸಂಟ್ರೇಟ್ ಮಾಡಿದೆ. ಈ ಹಿಂದಿನ ಬಜೆಟ್ಗಳಲ್ಲಿ ಯಾವ ರೀತಿ ಅವರ ಫೋಕಸ್ ಇರ್ತಾ ಇತ್ತು ಅದೇ ಫೋಕಸ್ ಈಗಲೂ ಇದೆ. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳಾಗಿರ್ಬೋದು, ಬಟ್ ಅದು ಎಕನಾಮಿಗೆ ಪಾಸಿಟಿವ್ ಮೊಮೆಂಟಮ್ ಅನ್ನೇ ತರುವಂತ ಬದಲಾವಣೆಗಳು, ನೆಗೆಟಿವ್ ಡೆವಲಪ್ಮೆಂಟ್ಗಳಲ್ಲ. ಜೊತೆಗೆ ಪಾಲಿಸಿ ಕಂಟಿನ್ಯೂಯೇಷನ್ ಅದು ಕೂಡ ಸಾಲಿಡ್ ಆಗಿ ಕಂಡು ಬಂದಿದೆ ಈ ಬಜೆಟ್ ಅಲ್ಲಿ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಖಂಡಿತ as a stock market investor ನಮಗೆ ಬೇಕಾಗಿರೋದು ಗ್ರೋತ್, ಅದಕ್ಕೆ ತಕ್ಕಂತಹ ಬಜೆಟ್ ಇದು. ಯಾಕೆಂತಂದ್ರೆ ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡಿ ಫಿಸ್ಕಲ್ ಪ್ರೂಡೆನ್ಸ್ ಅನ್ನ ಹಾಳು ಮಾಡುವಂತ ಯಾವುದೇ ಯೋಜನೆಗಳಿಲ್ಲ, ಎಲ್ಲನೂ ಕೂಡ ಎಕಾನಮಿಗೆ ಅಲೈನ್ ಆಗಿರುವಂತ ಯೋಜನೆಗಳು. ಸೊ ಇದರಿಂದ ನಮಗೆ ಲಾಂಗ್ ಟರ್ಮ್ ಅಲ್ಲಿ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ತುಂಬಾ ಸುಲಭ.
ಜೊತೆಗೆ ಗ್ರೋತ್ ಕೂಡ ಅದೇ ರೀತಿಯಲ್ಲಿ ಕಂಡು ಬರುತ್ತೆ. ಹಾಗಾಗಿ ಖಂಡಿತ ಬಜೆಟ್ ನನಗೆ ಡಿಸಪಾಯಿಂಟ್ ಅಂದ್ರೆ LTCG, STCG ಜಾಸ್ತಿ ಮಾಡಿದ್ದು, ಹಾಗೆ ಟ್ಯಾಕ್ಸ್ ಅಲ್ಲಿ ಯಾವುದೇ ರೀತಿಯ ಅಡ್ವಾಂಟೇಜ್ ಅನ್ನ ಕೊಡದೇ ಇರೋದು. ಇನ್ನು ಉಳಿದಂತೆ ಇನ್ನೆಲ್ಲಾನು ಕೂಡ ಪಾಸಿಟಿವ್ಸ್ ಅಂತಾನೆ ಹೇಳ್ತೀನಿ ನನ್ನ ಪ್ರಕಾರ. ಸೊ ನಿಮ್ಗೆ ಬೇರೆ ಏನಾದ್ರು ಅನ್ನಿಸ್ಬೋದು, ಖಂಡಿತ ಅದಕ್ಕೆ ನಾನು ಗೌರವ ಕೊಡ್ತೀನಿ. ಸೊ ಬಜೆಟ್ ಎಕಾನಮಿ ದೃಷ್ಟಿಯಿಂದ ಒಳ್ಳೆ ಬಜೆಟ್ ಆಗಿರೋದ್ರಿಂದಲೇ ಮಾರ್ಕೆಟ್ ಅಲ್ಲಿ ಈ ರೀತಿಯ ರಿಕವರಿ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗಿರೋದು. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 73 ಪಾಯಿಂಟ್ಸ್ ಅಥವಾ 0.09% ಡೌನ್ ಫಾಲ್ ಕಂಡು ಬಂದಿದೆ. ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಇಲ್ಲೂ ಕೂಡ ಇನ್ ಕೇಸ್ ನಾವು ಡೌನ್ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 1039 ಪಾಯಿಂಟ್ಸ್ ಅಥವಾ 1.31% ರಿಕವರ್ ಆಗಿದೆ. ಸೊ ಸಾಲಿಡ್ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಂತರ ಪಾಸಿಟಿವ್ ಕೂಡ ಬಂದಿತ್ತು, ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.8% ಡೌನ್ ಫಾಲ್ ಕಂಡು ಬಂದಿದೆ. ನಿಫ್ಟಿ 100 ಕೂಡ 0.28% ಡೌನ್ ಆಗಿದೆ. ನಿಫ್ಟಿ 200 0.3% ಡೌನ್ ಆಗಿದೆ. ನಿಫ್ಟಿ 500 0.3% ಡೌನ್ ಆಗಿದೆ. ಮಿಡ್ ಕ್ಯಾಪ್ ಅಲ್ಲಿ 0.15% ಡೌನ್ ಫಾಲ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ 100 0.6% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 100 0.8% ಡೌನ್ ಇದೆ. ಹಾಗೆ ಮಿಡ್ ಕ್ಯಾಪ್ 150 ನೋಡಬಹುದು, 0.4%, small cap 50 0.29%, small cap 250 0.69, sorry, 61%. ನಂತರ ಮೈಕ್ರೋ ಕ್ಯಾಪ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, 0.2%. ಎಲ್ಲ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ಎಕ್ಸೆಪ್ಟ್ ಮೈಕ್ರೋ ಕ್ಯಾಪ್ 250. ಎಲ್ಲಾನು ಕೂಡ 0.3 ಇಂದ 0.8 ವರೆಗೂ ಡೌನ್ ಫಾಲ್ ಅನ್ನು ಕಂಡಿದ್ದಾವೆ, not above 1%. ಯಾವುದು ಕೂಡ 1% ಗಿಂತ ಜಾಸ್ತಿ ಡೌನ್ ಆಗಿಲ್ಲ. ನೀವು ಇಲ್ಲಿ ನೋಡಬಹುದು, ಹಾಫ್ ಪರ್ಸೆಂಟ್ ಅಥವಾ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ, ನಿಯರ್ಲಿ 1% ಅಥವಾ ಬಿಲೋ 1% ಡೌನ್ ಫಾಲ್ ಕಂಡು ಬಂದಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ನಿಯರ್ಲಿ 1% ಡೌನ್ ಫಾಲ್ ಕಂಡು ಬಂದಿದೆ. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.28%. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಡೌನ್ ಇದೆ ಇವತ್ತು, 1.37%. ನಂತರ FMCG ನೋಡಬಹುದು, 2.5% ಅಥವಾ ಅದಕ್ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. IT ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 0.68%. ನಂತರ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ನಿಯರ್ಲಿ 1% ಡೌನ್ ಆಗಿದೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅನೌನ್ಸ್ಮೆಂಟ್ಗಳು ಬಂದಿದೆ, ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರಬಹುದು. ಮೋರ್ ದೆನ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. PSU ಬ್ಯಾಂಕ್ಗಳಲ್ಲಿ 1.4% ಡೌನ್ ಫಾಲ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ಗಳು 0.8% ಡೌನ್ ಇದೆ. Realty more than 2% down ಇದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೋರ್ ದೆನ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. Consumer durables more than 2% positive ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. Oil and gas more than 1% down ಇದೆ. ಸೊ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್, ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್. ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಅಂದ್ರೆ ಅಥವಾ ಮ್ಯಾನ್ ಆಫ್ the match ಅಂದ್ರೆ ಅದು FMCG ಸೆಕ್ಟರ್ಗೆ ಕೊಡಬೇಕು. 2.68% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಕ್ಸ್ಪೆಕ್ಟೇಷನ್ ಇತ್ತು, ರೂರಲ್ ಕನ್ಸಂಪ್ಷನ್ ರಿಲೇಟೆಡ್ ಏನಾದರೂ ಅನೌನ್ಸ್ಮೆಂಟ್ಗಳು ಬಂದ್ರೆ ಇವುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅಂತ. ಅದೇ ರೀತಿ ರೂರಲ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವೊಂದು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಅದು FMCG sector ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಸುಜ್ಲಾನ್ ಎನರ್ಜಿ, ನಿನ್ನೆ ಕಂಪನಿಯ ರಿಸಲ್ಟ್ ಬಂದಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಕಂಪನಿಯ ರಿಸಲ್ಟ್ ಚೆನ್ನಾಗಿತ್ತು, ನೋಡಬಹುದು, 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಡೌನ್ ಫಾಲ್ ಬಂದಿತ್ತು LTCG, STCG announcement ಬಂದಾಗ. ನಂತರ ಅಷ್ಟೇ ಒಳ್ಳೆ ರಿಕವರಿ ಕಂಡು ಬಂದು ಓವರ್ ಆಲ್ 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ನಂತರ ಪವರ್ ಮೆಕ್ ಪ್ರಾಜೆಕ್ಟ್ಸ್, ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ಕಂಪನಿಗೆ ಸಿಕ್ಕಿರುವಂತಹ ಒಂದು ಆರ್ಡರ್ ಬಗ್ಗೆ. Overall more than half percent positive performance ಕಂಡು ಬಂದಿದೆ. ಎಲ್ಲ ಕಡೆ ಕೂಡ ಅದೇ ಇಂಪ್ಯಾಕ್ಟ್ ಆಗಿದೆ. LTCG, STCG ಜಾಸ್ತಿ ಆದಾಗ ಇಮಿಡಿಯೇಟ್ಲಿ ಡೌನ್, ನಂತರ ಒಂದಷ್ಟು ರಿಕವರಿ. ಓಪನಿಂಗ್ ಚೆನ್ನಾಗಿತ್ತು, ನಂತರ ಕೂಡ ಅಂದ್ರೆ ಆಲ್ಮೋಸ್ಟ್ ಅನೌನ್ಸ್ಮೆಂಟ್ ಬರೋವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಮಧ್ಯೆ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ. ನಂತರ ಜೆನ್ಸಾಲ್ ಇಂಜಿನಿಯರಿಂಗ್, ಇದರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಿಕ್ಕಿರುವಂತಹ ಆರ್ಡರ್ ನೋಡಬಹುದು, 116 ಮೆಗಾವಾಟ್ ಸೋಲಾರ್ ಪ್ರಾಜೆಕ್ಟ್. ಹಾಗಾಗಿ ಸ್ಟಾಕ್ ಅಲ್ಲಿ ಇಲ್ಲೂ ಕೂಡ 5% ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ರೈಲ್ಟೆಲ್ ಕಾರ್ಪೊರೇಷನ್ 186 ಕೋಟಿ ಆರ್ಡರ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಅಂದ್ರೆ ಓವರ್ ಆಲ್ ರೈಲ್ವೆ ಸೆಕ್ಟರ್ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿತ್ತು ಬಜೆಟ್ ಬಗ್ಗೆ, ಬಟ್ ಯಾವುದೇ ರೀತಿಯ ಅನೌನ್ಸ್ಮೆಂಟ್ಗಳು ಬರಲಿಲ್ಲ. ಆಸ್ ಯೂಶುವಲ್ ಇಂಟೀರಿಯಂ ಬಜೆಟ್ ಅಲ್ಲಿ ಯಾವ ರೀತಿ ಅನೌನ್ಸ್ಮೆಂಟ್ ಇತ್ತೋ ಅದೇ ಕಂಟಿನ್ಯೂ ಆಗಿದೆ. ಯಾವುದೇ ರೀತಿಯ ಚೇಂಜಸ್ ಅನ್ನ ಇಲ್ಲಿ ಮಾಡಿಲ್ಲ. ಅದು ರೈಲ್ವೆ ಸೆಕ್ಟರ್ ನ ಮೇಲೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ ಜಾಸ್ತಿ ಮಾಡ್ಬೋದು ಅಂತ, ಬಟ್ ಮಾಡಲಿಲ್ಲ. ಹಾಗಾಗಿ 6% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಜೆನ್ಸಾರ್ ಟೆಕ್ನಾಲಜೀಸ್ ನ ರಿಸಲ್ಟ್ ಬಂದಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ರಿಸಲ್ಟ್ಗೆ ರಿಯಾಕ್ಷನ್ ಚೆನ್ನಾಗಿದೆ, 2.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಆಯಿಲ್ ಇಂಡಿಯಾದ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ನೀವು ಇಲ್ಲಿ ನೋಡಬಹುದು, Oil India shares rise 3% on contract with Norway's Dolphin Drilling. ಈ ಒಪ್ಪಂದದ ಬಗ್ಗೆ. ಸ್ಟಾಕ್ ಅಲ್ಲಿ ಮಾರ್ನಿಂಗ್ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಬಜೆಟ್ ನ ನಂತರ ಡೌನ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ನಂತರ ITC ನಲ್ಲಿ ಇವತ್ತು 6.5% ರ್ಯಾಲಿ ಕಂಡು ಬಂದಿದೆ ನೋಡಬಹುದು. ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇವತ್ತು ಕಂಡು ಬಂದಿತ್ತು. ಸೊ ಈ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಕಂಡು ಬರ್ಲಿಕ್ಕೆ ಎರಡು ಕಾರಣಗಳಿದೆ. ಎಸ್ಪೆಷಲಿ ಒಂದು FMCG sector ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋದು, ಇನ್ನೊಂದು ಬಜೆಟ್ ಅಲ್ಲಿ ಈ ಕಂಪನಿ ಬಗ್ಗೆ ಯಾವುದೇ ರೀತಿಯ ಅನೌನ್ಸ್ಮೆಂಟ್ ಬರದೇ ಇರೋದು. ಆಶ್ಚರ್ಯ ಆಗ್ಬೋದಲ್ವಾ, ಯಾವುದೇ ರೀತಿ ಅನೌನ್ಸ್ಮೆಂಟ್ ಬರಲಿಲ್ಲ ಅಂದ್ರೆ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್. ಯಾಕೆ ಅಂತಂದ್ರೆ ಇದು ಸಿಗರೇಟ್ ಅಥವಾ ತಂಬಾಕಲ್ಲಿ ಕೆಲಸ ಮಾಡುವಂತ ಕಂಪನಿ, ಮೆಜಾರಿಟಿ ಬಿಸ್ನೆಸ್ ಬರೋದೇ ಅಲ್ಲಿಂದ. ಪ್ರತಿ ಬಜೆಟ್ ಅಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಯೂಶುವಲಿ ಯಾವುದೇ ಬಜೆಟ್ ಆಗ್ಲಿ ಒಂದು ತಂಬಾಕಿನ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡ್ತಾರೆ, ಇಲ್ಲ ಲಿಕ್ಕರ್ ಮೇಲೆ ಜಾಸ್ತಿ ಮಾಡ್ತಾರೆ. ಬಟ್ ಆ ರೀತಿಯ ಯಾವುದೇ ಅನೌನ್ಸ್ಮೆಂಟ್ ಬರಲಿಲ್ಲ, ಅದೇ ಪಾಸಿಟಿವ್ ಪಾಯಿಂಟ್ ಆಯ್ತು ಈ ಸ್ಟಾಕ್. ಹಾಗಾಗಿ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿದೆ ನೋಡಬಹುದು. ಜೊತೆಗೆ FMCG ನಲ್ಲೂ ಕೂಡ ಕೆಲಸ ಮಾಡೋದ್ರಿಂದ ಅದರ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಮೇಲೆ ಇವತ್ತು ಆಗಿದೆ. ನಂತರ GE power India ಇವತ್ತು 0.86% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ನ್ಯೂಸ್ ನೋಡಬಹುದು, ಕಂಪನಿಗೆ 348 ಕೋಟಿ ಆರ್ಡರ್ NTPC ಇಂದ ಸಿಕ್ಕಿದೆ. ಆ ಒಂದು ಕಾರಣಕ್ಕೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ. ಓವರ್ ಆಲ್ 0.86% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಕೋಫೋರ್ಜ್ ನ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅಲ್ಲಿ ಓಕೆ, ರೆವೆನ್ಯೂ ವೈಸ್ ಚೆನ್ನಾಗಿದೆ performance, but EBITDA, net profit down ಇದೆ. ಬಟ್ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಿದೆ ಕಂಪನಿಯ ಪರ್ಫಾರ್ಮೆನ್ಸ್. ಆ ಒಂದು ಕಾರಣದಿಂದ ಸ್ಟಾಕ್ ಅಲ್ಲಿ 1.62% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ನೀವು ಇಲ್ಲೇ ನೋಡಬಹುದು, Coforge shares rise after company maintains FY25 margin guidance. So margin guidance positive ಇದೆ, ಅದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಓವರ್ ಆಲ್ 1.62% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ HERITAGE FOODS, ಇದರ ರಿಸಲ್ಟ್ ಕೂಡ ಇತ್ತು. ಜೊತೆಗೆ ಬಜೆಟ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಇದು ಚಂದ್ರಬಾಬು ನಾಯ್ಡು ಅವರ ಫ್ಯಾಮಿಲಿ ಬಿಸ್ನೆಸ್ ಇರುವಂತಹ ಕಂಪನಿ. ಬಜೆಟ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು, ಅಂತ ಮೊಮೆಂಟಮ್ ಏನ್ ಬಂದಿರಲಿಲ್ಲ. ನಂತರ ರಿಸಲ್ಟ್ ಕೂಡ ಬಂತು, ರಿಸಲ್ಟ್ ಚೆನ್ನಾಗಿದೆ. ಸೊ ರಿಸಲ್ಟ್ ಚೆನ್ನಾಗಿರೋ ಕಾರಣಕ್ಕೆ ಈ ರೀತಿ ಅಪ್ಪರ್ ಸರ್ಕ್ಯೂಟ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಎಸ್ಪೆಷಲಿ ರಿಸಲ್ಟ್ ಅಂದ್ರೆ ಎಲೆಕ್ಷನ್ ರಿಸಲ್ಟ್ ಬಂದ್ಮೇಲೆ ತುಂಬಾ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು. ನಂತರ ಅಷ್ಟೇ ಒಳ್ಳೆ ಪ್ರಾಫಿಟ್ ಬುಕಿಂಗ್ ಕೂಡ ಬಂತು. ಈಗ ಮತ್ತೆ ರ್ಯಾಲಿ ಕಂಡು ಬಂದಿದೆ. ನೋಡೋಣ ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಈ ರ್ಯಾಲಿ ಅಂತ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಕಜಾರಿಯಾ ಸೆರಾಮಿಕ್ಸ್, ಇದರ ರಿಸಲ್ಟ್ ಕೂಡ ಬಂದಿದೆ. ರಿಸಲ್ಟ್ಗೆ ರಿಯಾಕ್ಷನ್ ನೋಡಬಹುದು. 5.6% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ ಅಂತ ಅರ್ಥ. ಜೊತೆಗೆ ಮಾರ್ಕೆಟ್ ಕೂಡ ಅದಕ್ಕೆ ಅಪ್ರಿಶಿಯೇಟ್ ಮಾಡಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನು ಸ್ಟಡಿ ಮಾಡಬಹುದು. ಡ್ಯೂರಿಂಗ್ the market announce ಆಗಿದೆ ಕಂಪನಿಯ ನಂಬರ್ಸ್. ನಂತರ SRF ನ ರಿಸಲ್ಟ್ ಕೂಡ ಬಂದಿದೆ. SRF result ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿದೆ ಅಂತ ಹೇಳ್ಬೋದು. ಕಾರಣ ಕಂಪನಿಯ ರೆವೆನ್ಯೂ ಕೂಡ ಡೌನ್ ಆಗಿದೆ, ಎಬಿಟಾ ಮಾರ್ಜಿನ್ ಎಲ್ಲಾನು ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ಕಂಪನಿಯಲ್ಲಿ. ಸೊ ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಡಿಫರೆನ್ಸ್ ಆಗಿಲ್ಲ. 0.61% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, "Chemical business leads weakness, but management remains optimistic." ಜೊತೆಗೆ ₹3.60 ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಇಂಟ್ರೆಸ್ಟ್ ಇರೋ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಿಸ್ನೆಸ್ ವೈಸ್ ಒಳ್ಳೆ company, but chemical industry struggle ಮಾಡ್ತಿದೆ ಲಾಸ್ಟ್ 2.5 ವರ್ಷದಿಂದ ಕೂಡ. ಹಾಗಾಗಿ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಸ್ಲೋ ಡೌನ್ ಇದೆ. ಆ ಒಂದು ಕಾರಣಕ್ಕೆ ಕಂಪನಿಗಳು ಸ್ಟ್ರಗಲ್ ಮಾಡ್ತೇವೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 329% ನೋಡ್ಬೋದು. ಒಳ್ಳೆ ರಿಟರ್ನ್ಸ್ ಇದೆ ಈಗಲೂ ಕೂಡ 5 ಇಯರ್ಸ್ ಅಲ್ಲಿ. ಆದ್ರೆ 2022ರ ಹೈಯಿಂದ ಇನ್ನೂ ಕೂಡ ನೋಡ್ಬೋದು ಕನ್ಸಾಲಿಡೇಟ್ ಆಗಿದೆ ಅಥವಾ ಇನ್ನೂ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು. ಬಟ್ ತುಂಬಾ ಡೌನ್ ಆಗಿಲ್ಲ, ಅದೊಂದು ಪಾಸಿಟಿವ್ ಪಾಯಿಂಟ್ ಇದರಲ್ಲಿ. ಯಾಕಂದ್ರೆ ಒಳ್ಳೆ ಕಂಪನಿ, ಹಾಗಾಗಿ ದೊಡ್ಡ ಮಟ್ಟದ ಡೌನ್ ಫಾಲ್ ಬಂದಿಲ್ಲ. ನಂತರ ಗ್ಲಾಂಡ್ ಫಾರ್ಮಾ, USFDA ಕಾರಣಕ್ಕೆ ಈ ಕಂಪನಿ ಸುದ್ದಿಲಿತ್ತು. ಕಂಪನಿಗೆ ಟೆಂಟೇಟಿವ್ ಅಪ್ರೂವಲ್ ಸಿಕ್ಕಿದೆ ಕಂಪನಿಯ ಒಂದು ಪ್ರಾಡಕ್ಟ್ಗೆ. ಆ ಒಂದು ನ್ಯೂಸ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಮಹೀಂದ್ರಾ ಅಂಡ್ ಮಹೀಂದ್ರಾ ಫೈನಾನ್ಷಿಯಲ್ ಸರ್ವಿಸಸ್, ಈ ಕಂಪನಿಯ ರಿಸಲ್ಟ್ ಕೂಡ ಇವತ್ತು ಇತ್ತು. Result during the market announce ಆಗಿದೆ ನೋಡಬಹುದು. ರಿಸಲ್ಟ್ ಬಂದ ತಕ್ಷಣ ಸ್ಟಾಕ್ ಅಲ್ಲಿ ಒಳ್ಳೆ ಸ್ಪೈಕ್ ಕಂಡು ಬಂದಿದೆ. ರಿಸಲ್ಟ್ ಚೆನ್ನಾಗಿದೆ, ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ರಿಸಲ್ಟ್ಗೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು ಕಂಪನಿಯಲ್ಲಿ. ಸೊ ನಂತರ ಇವತ್ತು during the market, especially budget ಟೈಮಲ್ಲಿ ಸಾಕಷ್ಟು ಅಪ್ಡೇಟ್ಗಳನ್ನ ನಮ್ಮ ಟ್ವಿಟರ್ ಪೇಜಲ್ಲಿ ಕೊಟ್ಟಿದ್ದೆ. ಅದು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸಾಕಷ್ಟು ಅಪ್ಡೇಟ್ಗಳನ್ನ ಕೊಟ್ಟಿದ್ದೀನಿ. ಗೊತ್ತಿಲ್ಲ ಎಷ್ಟು ಜನ ಇದ್ರಿ ಟ್ವಿಟರ್ ಅಲ್ಲಿ ಅಂತ, ಎಷ್ಟು ಜನ ನೋಡಿದಿರಿ ಅಂತ. ಟ್ವಿಟರ್ ಯೂಸ್ ಮಾಡೋರು ಬೇಕಿದ್ರೆ ಫಾಲೋ ಮಾಡ್ಬೋದು. ಐಡಿ ಇಲ್ಲಿದೆ ನೋಡ್ಬೋದು, SM Kannada YT. Twitter ಬಳಸೋರು follow ಮಾಡ್ಬೋದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಬಜೆಟ್ಗೆ ಸಂಬಂಧಿಸಿದ ಷೇರುಗಳು, ಅವುಗಳಿಗೆ ಸಂಬಂಧಪಟ್ಟಂತೆ ಬಂದಂತ ಅನೌನ್ಸ್ಮೆಂಟ್ ಗಳನ್ನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಎಷ್ಟರ ಮಟ್ಟಿಗೆ ಆ ಕಂಪನಿಗಳಿಗೆ ಅಡ್ವಾಂಟೇಜ್ ಅಥವಾ ಡಿಸ್ಅಡ್ವಾಂಟೇಜ್ ತರಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.